ಬದುಕು ಭಾಳ ಕಷ್ಟ ಐತಿ ನಮ್ದು ಅಷ್ಟೇ ಅಲ್ಲ, ಎಲ್ಲರೂ ಕೂಡ. ಎಷ್ಟೋ ಜನ ದಿನ ಕೂಲಿ ಮಾಡಲಿಲ್ಲ ಅಂದ್ರೆ ಅವ್ರಿಗೆ ಹೊಟ್ಟಿಗೆ ಊಟ ಇರಂಗಿಲ್ಲ. ಅಂಥ ಪರಿಸ್ಥಿತಿನೂ ನಾವು ನೋಡ್ತಿರ್ತೀವಿ. ಭಾಳ ಮಂದಿ ನನ್ನ ಬಗ್ಗೆ ಇದನ್ನ ಅರ್ಥ ಮಾಡ್ಕೊಂಡಿಲ್ಲ, ಎಲ್ಲರೂ ಬೇರೆ ಬೇರೆನ ಅರ್ಥ ಮಾಡ್ಕೊಂಡಿರಿ. ಏನೂ ಇಲ್ಲ, ನೀವೆಲ್ಲ ಹೆಂಗೆ ಬಡತನದಲ್ಲಿದ್ದೀರೋ ನಾವು ಹಂಗೆ ಬಡತನದಲ್ಲಿದ್ದೀವಿ. ಇಲ್ಲಿ ನೋಡ್ತಿರ್ಬೋದು, ಹಿಂದೇನು ಹೊಲ ಕಾಣಿಸತೈತಿ, ಆ ಹೊಲ ಮಾಡಿದ್ದು ಅದನ್ನ ನಿಮ್ಗೆ ತೋರಿಸ್ತೀನಿ. ಇವತ್ತಿನ ವಿಡಿಯೋದೊಳಗೆ ನಾನು ಆ್ಯಕ್ಚುಲಿ ಹೆಂಗದೀನಿ, ನಮ್ಮ ಫೈನಾನ್ಷಿಯಲ್ ಪರಿಸ್ಥಿತಿ ಏನು, ಅಂದರೆ ಫೈನಾನ್ಷಿಯಲ್ ಕಂಡೀಷನ್ಸ್ ಏನು, ಅದ್ರ ಬಗ್ಗೆ ಬರ್ರಿ. ಇವತ್ತಿನ ವಿಡಿಯೋದೊಳಗೆ ನಾನು ಮನ್ಯಾಗಿದ್ದಾಗ ಯಾವ ರೀತಿ ಇರ್ತೀನಿ ಅನ್ನೋ ಎಲ್ಲದನ್ನೂ ಕೂಡ ನಿಮ್ಮ ಜೊತೆ ಹಂಚ್ಕೊಳ್ತೀನಿ.
ಬೆಳಗ್ಗೆ ಎದ್ದ ತಕ್ಷಣ ಮನೆ ಮುಂದೆನೇ ಎಳ್ನೀರಿದ್ವು, ಕುಡಿಲಾರ್ದ ಹೆಂಗೆ ಬಿಡೋಕ್ಕಾಗತ್ತೆ ಹೇಳ್ರಿ. ಹಾಗಾಗಿ ಒಂದೆರಡು ಎಳ್ನೀರು ಕುಡ್ದೆ.
ಗ್ಲಾಸ್ ಅಬು ಹಾಂ ತಗೋ.
ಅದಾದಮೇಲೆ ನಮ್ಮ ಚಿನ್ನಮ್ಮಗೂ ಕೊಟ್ಟೆ.
ಕುಡ್ದಾ? ಕುಡಿ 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 ಕುಡಿ.
ಬೆಳಗ್ಗೆ ಬೆಳಗ್ಗೆನೆ ಹೋಳಿಗೆ ಹಾಲು, ಅದಾದ್ಮೇಲೆ ಅನ್ನ ಸಾರು ಹೊಟ್ಟೆಗೆ ಹಾಕ್ಕೊಂಡ್ವಿ.
ಸೊ ಈಗ ಅಪ್ಪ ಅವ್ವ ವ್ಯಾಪಾರಕ್ಕೆ ಹೋಗಿ ಬಂದಾರ. ವ್ಯಾಪಾರಕ್ಕೆ ಹೋಗಿ ಬಂದಾಗ ನಮ್ಮ ಗಾಡಿ ಯಾವ ರೀತಿ ಇರುತ್ತೆ ಬರ್ರಿ ನಿಮ್ಗೆ ಹೇಳ್ತೇನೆ. ನಮ್ಮ ಮಾತೆ, ನಮ್ಮ ತಾಯಿ ನೋಡ್ರಿ, ನಮ್ಮ ತಾಯಿ ಮುಖ ಸಾಕಾಗಿರುತ್ತೆ ಫುಲ್ ವ್ಯಾಪಾರ ಮಾಡಿ. ಬರ್ರಿ ನೋಡೋಣ. ಯಾವ ಇದ್ರಪ್ಪ?
ಏರು.
ಹೆರೂರ? ಹ್ಞೂ, ಒಂದೂರ?
ಒಂದು ಬರೋದು ಗಾಡಿ ಸರಿ ಇಲ್ಲ ಅದು.
ಏನಾಯ್ತು?
ಆಫ್ ಆತಂದ್ರೆ ಮತ್ತೆ ಪಂಪ್ ಹೊಡ್ಕೊ ಹೊಡಿಬೇಕು, ಹೊಡೆದ ಮೇಲೆ ಮತ್ತೆ ಒಂದು.
ಹ್ಞೂ.
ನಮ್ಮಪ್ಪ ಅವ್ವ ಹಳ್ಳಿಗಳ ಕಡೆ ಈ ತರಕಾರಿ ಮತ್ತು ಹಣ್ಣುಗಳನ್ನು ತಗೊಂಡು ವ್ಯಾಪಾರಕ್ಕೆ ಹೋಗ್ತಾರೆ. ವ್ಯಾಪಾರಕ್ಕೆ ಹೋಗುವಂಥ ಗಾಡಿ ನೀವು ನೋಡ್ತಿರ್ಬೋದು ಯಾವ ರೀತಿ ಐತೆ ಅಂತ ಹೇಳಿ.
ನೋಡ್ರಿ, ಇವರೇ ನಮ್ಮ ತಾಯಿ.
ನನ್ ಕಮ್ಗಾಲ್ ಮಾರಿ ಮೈ ತಕೊಂಡ್ ಹೋಗ್ತಿದ್ದೇವೆ ತಂಗಿ.
ಇಲ್ಲಿದೆ ನೋಡ್ರಿ ಅಮ್ಮ. ಇದೇ ನಮ್ಮ ಅಮ್ಮಾಜಿ. ಕೆಲ್ಸಕ್ಕೆ ಹೋಗಿ ಬಂದು ಅಂದರೆ ಮಾರಕ್ಕೆ ಹೋಗಿ ಬಂದ್ಮೇಲೆ ಈ ರೀತಿ ಇರ್ತಾರೆ. ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ಏನಿಲ್ಲ. ಬೆಳಿಗ್ಗೆ ಒಂದ್ಸಲ ಪೂಜೆ ಗೀಜೆ ಮಾಡಿ ಹೋಗಿರ್ತಾರೆ. ಈಗ ವ್ಯಾಪಾರ ಮಾಡಿ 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 ಮಾತಾಡಿ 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 ಸುಸ್ತಾಗಿರ್ತಾರೆ. ಸೊ ಹಂಗಾಗಿ ಸ್ವಲ್ಪ ಡಲ್ ಕಾಣತ್ತಾರ ಅಲ್ರಿ.
ಡೀಸೆಲ್ ಸಪ್ಲೈ ಆಗಲ್ಲ, ಅದು ಮೊದಲು ಮಾತಾಡ್ಕೊಂಡು ಡೀಸೆಲ್ ಮಾಡ್ಸಂತ ಆಯಿಲ್ ಚೇಂಜ್ ಮಾಡಿಸ್ಬೇಕು ಆಯಿಲ್ ಈಗ.
ಅದಾರಬ್ಬ ನೀವು ಕುಂದ್ರದ.
ನಮ್ಮ ಮನ್ಯಾಗ ನಮ್ಮ ಅಪ್ಪ ಅವನ ಬಿಟ್ರ ಇವನ ದೊಡ್ಡವನ್ರಿ, ಅಂದ್ರ ನಮ್ಮ ಅಣ್ಣ. ಇವ ಫೋನ್ ಬಿಟ್ರು ಫೋನ್ ಇವನ್ ಬಿಡಲ್ಲ. ಇದೆಲ್ಲ ಆಯ್ತು, ಈಗ ಒಂದು ರೆಸ್ಪಾನ್ಸಿಬಿಲಿಟಿ ಬಂದತ್ ಬದ್ರಿ ನನಗೆ.
ಪ್ರತಿ ಸಲ ನಾವು ಮನೆಗೆ ಬಂದಾಗ ನಮಗೋಸ್ಕರ ಕೆಲಸಗಳು ಬಾ ಬಾ ಅಂತ ಕರಿತಾ ಇರ್ತಾವ. ಯಾಕೆ ಈ ಮಾತು ಹೇಳಕತ್ತೀನಿ ಅಂದ್ರೆ, ನಾವು ಪ್ರತಿ ಸಲ ಮನೆಗೆ ಬಂದಾಗೂ ನಮ್ಗ ಏನೋ ಒಂದ್ ಕಡೆ ಕುಂದಿರ್ತೀವಿ, ಎಲ್ಲರೂ ಮಾತಾಡ್ತೀವಿ ಅನ್ನೋ ಹ್ಮ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಕೆಲ್ಸಗಳ ನಮ್ಮನೆ ಇರ್ತಾವ. ಈಗ ನೋಡ್ರಿ, ಇವತ್ತು ಶನಿವಾರ ಸಾಲಿ ಬಿಟ್ಟಿರ್ತೈತಿ, ಹೋಗಿ ನಮ್ ನಮ್ಮ ಅಣ್ಣನ ಮಗನ್ ಕರ್ಕೊಂಡ್ ಬರ್ಬೇಕು. ಬರ್ರಿ. ರೋಡ್ ಅಂತೂ ಪೂರ್ತಿ ಗದ್ಲ ಅಂದ್ರೆ ಗದ್ಲ ಐತಿ. ಯಾಕಂದ್ರ ನಿಮ್ಗೆ ಗೊತ್ತೈತೆ ಇಲ್ಲೋ, ದೇವದುರ್ಗದೊಳಗ ಶನಿವಾರ ದಿನ ಸಂತಿ ನಡಿತೈತಿ. ಹಂಗಾಗಿ ಜನ ಹೋಗೋರು ಬರೋರು ಸಿಕ್ಕಾಪಟ್ಟೆ ಇರ್ತಾರ. ಇದ ನೋಡ್ರಿ ನಮ್ಮ ಅಣ್ಣನ ಮಗ ಓದೋ ಸಾಲಿ. ಈಗ ಪಾಪ ಎಲ್ರು ಹೋಗಿರ್ತಾರ, ಒಬ್ಬನೇ ನಿಂತಿರ್ತಾನ. ಬರ್ರಿ, ಅವ್ನ ಪರಿಸ್ಥಿತಿ ಹೆಂಗೈತಿ ನೋಡು ಈಗ. ಎಷ್ಟದ ಸಾಲಿ ಬಿಟ್ಟು? ಸಾಲಿ ಬಿಟ್ಟು ಎಷ್ಟಾತ? ಹ್ಮ್ ಬಾ. ಸಾಲ ಹೆಂಗಿತ್ತ?
ಚೆನ್ನಾಗಿತ್ತು.
ಚಲೋ ಆಯ್ತಾ?
ಹ್ಮ್
ಮೊಬೈಲ್, ಹೊಸ ಮೊಬೈಲ್ ನೋಡಿದೆ, ಹೆಂಗೈತಿ ಮೊಬೈಲ್?
ಹ್ಮ್ ಹೊಸದೈತೆ.
ಹಾ, ಏನ್ ಕೆಲ್ಸಿರಿ ಸಾಲ್ಯಾಗ?
A B C D E.
A B C D E
ಮತ್ತೆ ಯಾವ
ಯಾವ ಕಸ
ಯಾವ ಕಡೆ?
ಯಾವ ಕಡ?
ಹ್ಮ್.
ಹಾ ಹಾ ಹಾ. ನಮ್ಮ ಮನ್ಯಾಗ ನಾವೆಲ್ರೂ ಗಾಡಿ ಓಡಿಸ್ತೀವ್ರಿ. ಯಾಕಂದ್ರ ಆ ಕಡೆ ನಮ್ಮ ಮನಿಯೊಳಗ ಗಾಡಿ ಇದ್ದಿದ್ರಿಂದ ನಾವ್ ಸಣ್ಣವರಿದ್ದಾಗ ನೋಡಿ ನೋಡಿ ಕಲ್ತದ್ದು ಐತೆ, ಆದ್ಮೇಲೆ ಓಡಿಸ್ತಾ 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 ಕಲ್ತದ್ದು ಐತೆ. ಸೊ ಹಂಗಾಗಿ ಮನ್ಯಾಗ ಎಲ್ರು ಓಡಿಸ್ತೀವಿ. ಈಗ ನಮ್ಮಣ್ಣ ನಾಗೇಶ್ ಅವರು ಡ್ರೈವ್ ಮಾಡ್ತಾ ಇದಾರೆ. ಬರ್ರಿ, ಗಾಡಿಗೆ ಏನಾಗೈತಿ ಮೆಕ್ಯಾನಿಕ್ ಹತ್ರ ಹೋಗಿ ಕೇಳೋನು. ಮನ್ಯಾಗ ಅನ್ನಕತ್ತಾರ ಇದ್ರದ್ದು ಡೀಸೆಲ್ ಸಪ್ಲೈ ಆಗತ್ತಿಲ್ಲ ಅಂತ ಹೇಳಿ, ಮತ್ತೆ ಆಯಿಲ್ ಚೇಂಜ್ ಮಾಡಿಸ್ಬೇಕು. ನಾರ್ಮಲ್ ಡೇ ಇದ್ದಂಗೆ ಇವತ್ತು ಇರಂಗಿಲ್ರಿ, ಯಾಕಂದ್ರ ಶನಿವಾರ ಸಂತಿ ದೇವದುರ್ಗೊಳಗ ಫುಲ್ ಗದ್ಲೆ ಇರುತ್ತ. ಬರ್ರಿ ನೋಡೋಣ. ಮನ್ಯಾಗ ಇದಂಗ್ ಕೊಟ್ಟಾರಿ ಕೆಲ್ಸ, ಸಜ್ಜ ಅದಾವ, ಇವನು ಬಿಸ್ಕೊಂಡ್ ಬರ್ಬೇಕ. ರೆಡಿ ರೀ ಭಯ, ಹಾಗಿಡ್ತೀರಿ? ಓಕೆ. ಹಬೀಬಿ, ಕಮ್ ಟು ಉತ್ತರ ಕರ್ನಾಟಕ ದೇವದುರ್ಗ ಸಂತೆ. ಮೆಕ್ಯಾನಿಕ್ ನೀವ?
ಯಾವ್ದ್ರ ಮೇಸ್ತ್ರಿ ಟ್ರಯಲ್ ಏನ?
ಮೇಸ್ತ್ರಿ. ಹಾ, ಹೌದಾ? ತಡೇಶ್ ಎಲ್ಲ ಮಾಡ್ತೀರಿ ನೀವು?
ಹ್ಞೂ.
ಹಾ, ಅದೇ ನಮ್ಮ ಗಾಡಿ ರೆಗ್ಯುಲರ್ ಇಲ್ಲೇ ಮಾಡಿಸ್ತೀವಿ ನಾವು. ಅದ್ರದ್ದು ಸ್ವಲ್ಪ ಡೀಸೆಲ್ ಸಪ್ಲೈ ಆಗತ್ತಿಲ್ಲ, ಅದೊಂದು ಸ್ವಲ್ಪ ನೋಡ್ಬೇಕು.
ಮೇಸ್ತ್ರಿ ಆಗ್ತದ ಮೇಸ್ತ್ರಿ.
ಹಾ, ಓಕೆ. ಗಾಡಿ ಅದ್ರದ್ದು ಡೀಸೆಲ್ ಸಪ್ಲೈ ಆಗತ್ತಿಲ್ಲ, ಅದೊಂದು ಸ್ವಲ್ಪ ಚೆಕ್ ಮಾಡ್ಬೇಕು.
ಏನಾಕತ್ತೆ?
ಡೀಸೆಲ್ ಸಪ್ಲೈ ಆಗತ್ತಿಲ್ಲ.
ಡೀಸೆಲ್ ಅಂದ್ರೆ ಏನಾಕತ್ತೆ? ಚಾಲ ಆಗಲ್ಲ ಈಗ.
ಹಾ, ಆಫ್ ಆಗುತ್ತಣ್ಣ. ಆಫ್ ಆಗಿ ಮತ್ತೆ ಪಂಪ್ ಹೊಡಿ ಚಾಲು ಮಾಡ್ಬೇಕಾಗತ್ತೆ.
ಕಂಪನಿ ಚಾಲ ಮಾಡಿ.
ಹಾ, ಅಲ್ಲಿ ಪಂಪ್ ಒಂದು ಸ್ವಲ್ಪ ಇದಾಗಿದೆ ಕೆಳಗೆ, ಅದೊಂದು ಸ್ವಲ್ಪ ನೋಡ್ಬೇಕು. ನಮ್ಮ ಅವ್ವ ರೆಗ್ಯುಲರ್ ಇಲ್ಲೇ ಮಾಡಿಸ್ತಾರಣ್ಣ, ಸ್ವಲ್ಪ ಫೋನ್ ಹಚ್ಕೊಡ್ದು ಮಾತಾಡ್ತೀರಣ್ಣ?
ಗಾಡಿ ಒಳಗ್.
ಹಾ ಹಾ ಬಾ, ಸಾಕು ಬಿಡು, ಸಾಕು ಸಾಕು, ಸೈಡ್ ಮಾಡ್ಕೋ ಗಾಲಿ.
ಇದು ಹೊಸದಾಗ್ಬೇಕಿದೆ.
ಹಾ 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 ಅದಕ್ಕೆ ಏನಂತಾರಣ್ಣ?
ಡೀಸೆಲ್ ಫಿಲ್ಟರ್ ಬಾಡಿ ಅದ.
ಹೇಳ್ಬಿಟ್ಟು ಬಾಡಿ.
ಹಾ.
ಅದು ಕೆಳಗಿದ್ರೆ ಈಗ ಕರೆಕ್ಟ್ ಸಪ್ಲೈ ಆಗಲ್ಲ.
ಡೀಸೆಲ್ ಸಪ್ಲೈ ಆಗಲ್ಲ ಅದು.
ಈಗ ಹೊಸದೇ ಹಾಕ್ಬೇಕಾ?
ಹೊಸದಾಗಿದ್ರೆ ಚಾಲ ಆತ ಕರೆಕ್ಟ್.
ಹ್ಮ್ ಆಯಿಲ್ ಒಂದು ಚೇಂಜ್ ಮಾಡ್ಬೇಕಣ್ಣ, ಅದನ್ನ ಮಾಡ್ರಿ. ಇದೊಂದು ಇದೊಂದು ಮನೆ ಕೇಳ್ತೀನಿ, ಫೋನ್ ಹಚ್ಚಿ ಆಯ್ತಾ?
ಆಯ್ತು ಆಯ್ತು, ಕೇಳ.
ಸರಿ. ಇವರು ಮೇನ್ ಮೇಸ್ತ್ರಿ ಅನ್ಸುತ್ತ, ಕೇಳೋಣ ಏನಂತ ಗೊತ್ತಿಲ್ಲ. ಭಯ, ಅದು ಡೀಸೆಲ್ ಫಿಲ್ಟರ್ ಬಾಡಿ ಎಷ್ಟಾಗ್ಬೋದು?
ಬಾಡಿ ಬರೀ ಬಾಡಿ ಅಷ್ಟೇ ಏಳ್ನೂರ ಎಂಟು ರೂಪಾಯಿ ಅದ.
ಹಾ ಹಾ ಹಾ
ಆಮೇಲೆ ಒಂದು ಮುನ್ನೂರು ರೂಪಾಯಿ ಫಿಲ್ಟ್ರು.
ಹಾ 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 ಅದು ನೋಡ್ಬರಿ ಭಯ ಹಂಗ.
ಈ ಬರೀ ಫಿಲ್ಟ್ರು, ಆಮೇಲೆ ಮೇಲೆ ಪ್ಲೇಟ್ ಸೇರಿಗೆ ಸಾವಿರ ಹನ್ನೊಂದು ರೂಪಾಯಿ ಆತಣ.
ಹಾ ಅಣ್ಣ.
ಕಿಕ್ಕರ ಮತ್ತೆ ಇದು ಹಳೇದು ಹಾಕ್ತಿವಿ.
ಹಾ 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 ಮ್ಯಾಗೆಲ್ಲ ಕ್ಯಾಪ್ ಅದ ಅದ ವಾಪಸ್.
ಹ್ಮ್ ಇದೊಂದು ಪ್ಲೇಟ್ ಕ್ಯಾಪ್.
ಹಾ ಅಣ್ಣ.
ಇವು ಎರಡು ಫಿಲ್ಟ್ರು.
ಹಾ ಹಾ ಹಾ
ಮತ್ತೆ ಇವು ಕೆಳಗಿನ ಗ್ಲಾಸ್ಗಳು ಅವೇ ಬರ್ತಾವ ಹಳೆವು.
ಓಕೆ ಓಕೆ
ಹ್ಮ್
ಪ್ಲೇಟ್.
ಹಾ ಪ್ಲೇಟ್.
ಪ್ಲೇಟು ಅದು ಏಳು ತೊಂಬತ್ತೇನು ಆದ ಅಣ್ಣ ಅದು.
ಹಾ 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 ಹಾ
ಹಾಂ. ಇದು ಕೆಳಗಿನ ಫಿಲ್ಟ್ರು ಮುನ್ನೂರು ರೂಪಾಯಿ ಅದ.
ಓಕೆ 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 ಸರಿ ಸರಿ, ಹಾಕ್ರಣ ಹಾಕ್ರಿ.
ಹ್ಮ್ ಹಾಕಮ್ಮ.
ಹಾಕಿ. ಇಲ್ಲಿ ನೋಡ್ರಿ ಗದ್ದಲ ಹೆಂಗೈತೆ ಅಂತೇಳಿ, ಗಾಡಿ ಹೋಗೋ ಹೋಗಾಕತ್ತಾವ, ಬರೋ ಬರಾಕತ್ತಾವ. ಇಲ್ಲಿ ನೋಡ್ರಿ ಜಾತ್ರೆ ಸಾಮಾನು ಮಾರಾಕತ್ತಾರ. ಇದು ಇವತ್ತು ಶನಿವಾರ ಅನ್ನೋ ಕಾರಣಕ್ಕೆ ಹಿಂಗೈತಿ. ಮತ್ತ ನಾರ್ಮಲ್ ಡೇ ಒಳಗುನು ಜನ ಇಲ್ಲಿ ಜಾಸ್ತಿನೇ ಇರ್ತಾರ್ರಿ, ನೋಡ್ಬೋದು ನೀವು. ನಾ ಅಲ್ಲಿ ನಿಂತೀನಿ, ನಮ್ಮ ಅಣ್ಣ ಕರೆದು ಟೈರ್ ಚೇಂಜ್ ಮಾಡಮ್ಮ ಅಂತ ಕರೆಯದಾನ. ಈ ಟೈರ್ ತೆಗೆದ್ಬಿಟ್ಟು ಅಲ್ಲಿ ಮ್ಯಾಗಲ್ ಟೈರ್ ಹಾಕ್ಬೇಕು. ನಮ್ಮ ಮನ್ಯಾಗ ಸೀರೆ ಕೊಂಚಿ ಅದು ಇದು ಕಟ್ಟಿಗೆ ಇದಕ್ಕ ಜುಗಾಡ್ ಮಾಡಿದ್ರು. ಈಗ ಮತ್ತೆ ವಾಪಸ್ ಇದನ್ನ ಬ್ಯಾರೆದ್ ಹಾಕತ್ತಾರ. ಆಕ್ಚುಲಿ ಹೆಂಗಾಗಿತ್ತು ಅಂದ್ರೆ ಇದು ಕಲ್ಲಿಗೆ ಬಡದ್ಗೆ ಇದು ಮುರ್ದೈತ್ರಿ ಇದು.
ಅಪ್ಪಣ ಮನೇಲಿ ಬೆಳಗ್ಗೆ ಅವರು ಹಾ ಕೇರಳ.
ದಂಡ ಪಿಂಡ ರೀ ಅವ. ವೇಸ್ಟ್ ಬಟ್ಟೆ ಬೇಕಂದ್ರಿ ಅವ್ರಿಗೆ, ವೇಸ್ಟ್ ಬಟ್ಟೆ ಅಂತ ತೊಗೊಂಡೋಗ್ಬೇಕು, ಹತ್ತು ರೂಪಾಯಿ. ಈಗ ಎರಡು ಕೆಲಸ ಮುಗ್ದವ್ರಿ. ಒಂದು ಆ ಟೈರ್ ಹಾಕಿದ್ದು, ಇನ್ನೊಂದು ಈಗ ಡೀಸೆಲ್ ಫಿಲ್ಟರ್ ಕರೆಕ್ಟ್ ಕುಂದ್ರಸ್ಯಾರ ನಮ್ಮ ಬಸವಣ್ಣವರು. ನೋಡ್ಬೋದು ಪಂಪ್ ಮಾಡತ್ತಾರ, ಡೀಸೆಲ್ ಸಪ್ಲೈ ಆಗ್ಬೇಕಲ್ಲ ಈಗ ಸ್ಟಾರ್ಟ್ ಆಗಕ.
ಎಲ್ಲ ಮುಗ್ದೈತ್ರಿ, ಲಾಸ್ಟ್ ಇನ್ನೇನ್ ಸ್ವಲ್ಪ ಉಳ್ದೈತಿ. ನಾ ಇನ್ನೇ ಹೋಗಿ ಒಂದು ಮಾಸ್ಕ್ ಮಾಸ್ಕ್ ತೊಗೊಂಬಂದಿನಿ, ಯಾಕಂದ್ರ ಮನಿ ಕಡೆ ಹೋದಾಗ ಇದನ್ನ ಹಾಕೊಳ್ಳೋನು, ಹಾಕೊಂಡಾಗ ನಮ್ಮ ಚಿನ್ನಮ್ಮ ಮತ್ತು ಸಿದ್ದುನ್ ರಿಯಾಕ್ಷನ್ ನೋಡಿ ಇವತ್ತಿನ ವಿಡಿಯೋ ಎಂಡ್ ಮಾಡೋನು. ಇಲ್ಲಿ ನೋಡ್ರಿ ಹೆಂಗ್ ಕಾಣ್ತೀನಿ. ಬಸಣ್ಣ ಎಷ್ಟಾಗ್ಬೇಕಾ ಟಾಟಾ ಏಸಿಗ ಆಯಿಲ್?
ಮೂರು ಲೀಟ್ರ್
ಮೂರ್ ಲೀಟರ್ ಕಂಪಲ್ಸರಿ.
ಕಂಪಲ್ಸರಿ ಮೂರು ಲೀಟ್ರ್ ಬರುತ್ತಾ?
ಹ್ಮ್ ಹ್ಮ್
ಸ್ವಲ್ಪ
ಪ್ರತಿ ಮಂತ್ ಆಗ್ತಾ ಇರ್ಬೇಕಲ್ಲ ರನ್ನಿಂಗ್ ಅದ ಗಾಡಿ.
ಹ್ಞೂ
ಎರಡು ಸಾವಿರದ ನಾಲ್ಕುನೂರ ಅರವತ್ತು ರೂಪಾಯಿ.
ಎಷ್ಟಣ್ಣ
ಎರಡು ಸಾವಿರದ ನಾಲ್ಕುನೂರ ಅರವತ್ತು ರೂಪಾಯಿ.
ಡಿಸ್ಕೌಂಟ್ ಆಗಿ ಅಣ್ಣ?
ಎರಡು ಸಾವಿರದ ಐನೂರು.
ಕ್ರೇಜಿ ಅಣ್ಣ. ನೋಡೋಣ ಸರ್, ನೋಡಿ ನಮ್ ನಮ್ಮ ಯೂಟ್ಯೂಬರ್ ವಿಡಿಯೋಸ್ ವ್ಯೂವರ್ಸ್ ಎಲ್ಲ ಬರ್ತಾರೆ ಇಲ್ಲಿ.
ಹಾಂ, ಬರ್ಲಣ್ಣ, ಏನು ಸಂಬಂಧ ಇಲ್ಲ. ಅವ್ರು ಬಂದಂಗೆ ಬರ್ತಾರೆ, ಅವ್ರು ಹೋಗಿ ಓದ್ತಿರ್ತಾರೆ.
ಏ ನೀ ಯಾವ ಪ್ರಮೋಷನ್ ಬೇಕಾಗಿಲ್ಲ ನನಗ, ಬರೋರು ಬರ್ತಾರ ರೊಕ್ಕ ಅಂದಂಗ ಆತ ಅಣ್ಣ. Bye, thank you, thank you so much.
thank you thank you so much.
ಅರ್ಧ ಲೀಟರ್ ಮೊಸರು ಬೇ ಎಷ್ಟ? ಎಲ್ಲಿ ಎಲ್ಲಿ ತೂಕ ಎಲ್ಲಿ ಅದ? ಎಷ್ಟಣ್ಣ?
ಎಪ್ಪತ್ತು ಎಪ್ಪತ್ತು.
ಹೌದಾ, ಅರವತ್ತೊಂದು ನಿನ್ನ ಹತ್ರ ಕೂಡ. ಮೊಬೈಲ್ ಸ್ವಿಚ್ ಆಫ್ ಆಗತ್ರಿ, ಲಾಸ್ಟ್ ಒಂದ ಪರ್ಸೆಂಟ್ ಚಾರ್ಜ್ ಐತಿ. ಈಗ ನೋಡ್ತಿರ್ಬೋದು ರೆಕಾರ್ಡ್ ಮಾಡಕತ್ತೀನಿ. ಮನಿ ಇನ್ನೇನ್ ಹತ್ರ ಬಂತ.
ಹಾಕ ಬಿಡ, ಅಂಜ್ಬೇಡ ಅಂಜ್ಬೇಡ.
ಏ?
ಇದಾಗಿತ್ತು ನೋಡ್ರಿ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನೋಡಿ ನಿಮ್ಗೆ ಅರ್ಥ ಆಗಿರುತ್ತೆ ನಾವು ಕೂಡ ಯಾವ ರೀತಿಯ ಒಂದು ಫೈನಾನ್ಷಿಯಲ್ ಕಂಡೀಷನಲ್ಲಿ ಇದೀವಿ ಅಂತ. ಅಮ್ಮ ಅಪ್ಪ ದುಡಿತಾರೆ, ಮತ್ತು ಅಣ್ಣನೂ ತೋಟ ಇದೆ, ತೋಟ ನೋಡ್ಕೋತಾರೆ. ಅಲ್ಲೊಂದು ತೋಟ ಇದೆ, ಅದನ್ನು ಲೀಸ್ಗೆ ಹಾಕ್ಕೊಂಡಿದ್ದೀವಿ. ಅವುಗಳನ್ನ ಮೇಂಟೈನ್ ಮಾಡಿಕೊಂಡು ಅದರಿಂದ ಬಂದಂಥ ಇನ್ಕಮ್ ಸೋರ್ಸಿಂದ ಮತ್ತು ಅಮ್ಮ ಅಪ್ಪ ಡೈಲಿ ದುಡಿಯೋದ್ರಿಂದ ಅದರ ಇನ್ಕಮ್ ಸೋರ್ಸ್ ಆಧಾರದ ಮೇಲೆ ನಾವೀಗ ಹ್ಯಾಪಿಯಾಗಿ ಜೀವನ ಮಾಡ್ತಾ ಇದ್ದೀವಿ. ನನ್ನ ಕಡೆಯಿಂದ ಯಾವುದೇ ಫೈನಾನ್ಷಿಯಲ್ ಆಗಿ ಸಪೋರ್ಟ್ ಮಾಡೋಕ್ಕಾಗಿಲ್ಲ ಇದುವರೆಗೂ. ಮಾಡಬೇಕು ಅಂತಲೇ ನಾನು ಕೂಡ ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳಲ್ಲಿ ಒದ್ದಾಡಕತ್ತೀನಿ. ನಾನು ಕೂಡ ಅವರಿಗೆ ಫೈನಾನ್ಷಿಯಲ್ ಆಗಿ ಸಪೋರ್ಟ್ ಮಾಡಬಹುದು. ಅದು ನೀವೆಲ್ಲ ನನ್ನ ಜೊತೆ ನಿಂತ್ಕೊಂಡ್ರಿ ಅಂದ್ರೆ ಸಾಧ್ಯವಾಗುತ್ತೆ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹೊಸ ಹೊಸ ವಿಡಿಯೋಗಳು ಬರ್ತಿರ್ತವೆ, ಬಂದ ತಕ್ಷಣ ವಿಡಿಯೋಗಳನ್ನ ನೋಡ್ರಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಹಂಚ್ಕೊಳ್ರಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಯಾರ್ಯಾರು ವಿಡಿಯೋನ ಪೂರ್ತಿ ನೋಡಿದಾರ ಎಲ್ರಿಗೂ ಕೂಡ thanks for watching, keep supporting, love you all. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ಖುಷಿಯಾಗಿರಕ್ ಬಿಡಿ.